ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಚರ್ಚೆಯಲ್ಲಿ ನಾವು ಕೃತಕ ಬುದ್ಧಿಮತ್ತೆ ಅಂದ್ರೆ Artificial Intelligence, ಸರಳವಾಗಿ ಹೇಳೋದಾದ್ರೆ ಎಐ ಬಗ್ಗೆ ಮಾತಾಡೋಣ. ಈ ಎಐ ಅನ್ನೋದು ನಮ್ಮ ಸ್ಮಾರ್ಟ್ಫೋನಿಂದ ಹಿಡಿದು ನಾವು ನೋಡೋ ಸಿನಿಮಾ ರೆಕಮೆಂಡೇಶನ್ಸ್ಗಳವರೆಗೂ ನಮ್ಮ ಬದುಕನ್ನೇ ಹೇಗೆ ಬದಲಾಯಿಸ್ತಾ ಇದೆ ಅಂತ ನೋಡೋಣ ಬನ್ನಿ. ಸರಿ, ಮೊದಲು ಈ ಒಂದು ಮುಖ್ಯವಾದ ಪ್ರಶ್ನೆಯಿಂದ ಶುರು ಮಾಡೋಣ. ಯಂತ್ರಗಳು ಅಂದ್ರೆ ಮಷೀನ್ಗಳು ನಿಜವಾಗಿಯೂ ಯೋಚಿಸಬಲ್ಲವಾ? ಸುಮ್ನೆ ಕ್ಯಾಲ್ಕುಲೇಟ್ ಮಾಡೋದಲ್ಲ, ನಮ್ ಥರ ಕಲಿಯೋಕೆ, ತರ್ಕ ಮಾಡೋಕೆ ಸಾಧ್ಯನಾ? ಈ ಒಂದೇ ಒಂದು ಪ್ರಶ್ನೆ ಇಡೀ Artificial Intelligence ಕ್ಷೇತ್ರದ ಹುಟ್ಟಿಗೆ ಕಾರಣವಾಯಿತು.
ಹಾಗಿದ್ರೆ ಬನ್ನಿ, ಈ ಕುತೂಹಲಕಾರಿ ಪ್ರಪಂಚದೊಳಗೆ ಇಳಿದು ನೋಡೋಣ. ಮೊದಲಿಗೆ ಎಐ ಅಂದ್ರೆ ನಿಖರವಾಗಿ ಏನು, ಅದರ ಅರ್ಥವನ್ನ ಸರಳವಾಗಿ ಬಿಡಿಸಿ ನೋಡೋಣ.
ತುಂಬಾನೇ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಮನುಷ್ಯರು ಹೇಗೆ ಯೋಚನೆ ಮಾಡ್ತಾರೋ, ಹೇಗೆ ಕಲೀತಾರೋ ಮತ್ತೆ ಹೇಗೆ ನಿರ್ಧಾರಗಳನ್ನ ತಗೋತಾರೋ ಅದೇ ರೀತಿ ಯಂತ್ರಗಳು ಕೆಲಸ ಮಾಡಿದ್ರೆ ಅದನ್ನೇ ನಾವು ಎಐ ಅಂತ ಕರೆಯೋದು. ಉದಾಹರಣೆಗೆ, ನಮ್ಮ ಫೋನ್ ಇರೋ ಫೋಟೋ ಆ್ಯಪ್ ಇದೆಯಲ್ವಾ, ಅದು ನಮ್ಮ ಫ್ರೆಂಡ್ಸ್ ಮುಖಗಳನ್ನ ತಾನಾಗೆ ಗುರ್ತಿಸುತ್ತೆ. ಅದು ಕೇವಲ ಒಂದು ಪ್ರೋಗ್ರಾಮ್ ಅಲ್ಲ, ಬದಲಾಗಿ ಸಾವಿರಾರು ಮುಖಗಳನ್ನ ನೋಡಿ ಕಲ್ತ್ಕೊಳ್ಳೋ ಒಂದು ಸಾಮರ್ಥ್ಯ. ಸರಿ, ಎಐ ಅಂದ್ರೆ ಏನು ಅಂತ ಒಂದು ಐಡಿಯಾ ಬಂತು. ಆದ್ರೆ ಈ ಮ್ಯಾಜಿಕ್ ನಡೆಯೋದ್ ಹೇಗೆ? ಆ ಇಂಜಿನ್ ಒಳಗೆ ಅಸಲಿಗೆ ಇರೋದಾದ್ರೂ ಏನು? ಈಗ ಅದನ್ನ ನೋಡೋಣ. ಪ್ರತಿಯೊಂದು ಎಐ ಸಿಸ್ಟಮ್ನ ಮೂಲ ಇಂಧನನೇ ಡೇಟಾ. ಒಂದು ಕಾರ್ ಓಡೋಕೆ ಪೆಟ್ರೋಲ್ ಎಷ್ಟು ಮುಖ್ಯನೋ, ಎಐ ಕೆಲ್ಸ ಮಾಡೋಕೆ ಡೇಟಾ ಅಷ್ಟೇ ಮುಖ್ಯ. ನಾವೊಂದು ಮಗುವಿಗೆ ಮಾತಾಡೋಕೆ ಪದಗಳನ್ನ ಹೇಳ್ಕೊಟ್ಟ ಹಾಗೆ ಎಐ ಬುದ್ಧಿವಂತ ಆಗೋಕೆ ನಾವದಕ್ಕೆ ಡೇಟಾವನ್ನ ಕೊಡ್ಬೇಕು. ಎಷ್ಟು ಹೆಚ್ಚು ಡೇಟಾ ಕೊಡ್ತೀವೋ ಎಐ ಅಷ್ಟು ಸ್ಮಾರ್ಟ್ ಆಗುತ್ತೆ. ಡೇಟಾ ಇಲ್ದಿದ್ರೆ ಎಐ ಇಂಧನ ಇಲ್ದ ಕಾರಿನ ತರಹನೇ.
ಈ ಪ್ರಕ್ರಿಯೆನ ಮಷೀನ್ ಲರ್ನಿಂಗ್ ಅಂತ ಕರೀತಾರೆ. ಇದು ಮೂರೇ ಮೂರು ಸಿಂಪಲ್ ಸ್ಟೆಪ್ಸ್ನಲ್ಲಿ ನಡೆಯುತ್ತೆ. ಮೊದಲು ನಾವು ಕಂಪ್ಯೂಟರ್ಗೆ ಸಾವಿರಾರು ಉದಾಹರಣೆಗಳನ್ನ, ಅಂದ್ರೆ ಡೇಟಾವನ್ನ ಇನ್ಪುಟ್ ಮಾಡ್ತೀವಿ. ಎರಡನೇ ಹಂತದಲ್ಲಿ ಕಂಪ್ಯೂಟರ್ ಆ ಡೇಟಾದಲ್ಲಿರೋ ಪ್ಯಾಟರ್ನ್ಗಳನ್ನ ತಾನಾಗಿಯೇ ಗುರುತಿಸುತ್ತೆ. ಕೊನೆಗೆ ತಾನು ಕಲಿತ ಆ ಪ್ಯಾಟರ್ನ್ಗಳನ್ನ ಬಳಸಿ ಹೊಸ, ಅದಕ್ಕೆ ಗೊತ್ತಿಲ್ಲದ ಸಂದರ್ಭಗಳಲ್ಲೂ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತೆ. ಉದಾಹರಣೆಗೆ, ಸಾವಿರಾರು ಬೆಕ್ಕಿನ ಫೋಟೋಗಳನ್ನ ತೋರಿಸಿದ ಮೇಲೆ ಅದು ಹಿಂದೆಂದೂ ನೋಡಿರದ ಹೊಸ ಬೆಕ್ಕಿನ ಫೋಟೋವನ್ನ ಕೂಡ ಪರ್ಫೆಕ್ಟಾಗಿ ಗುರುತಿಸಬಲ್ಲದು.
ನೋಡಿ, ಎಐ ಅನ್ನೋದು ಒಂದು ದೊಡ್ಡ ಸಾಗರ ಇದ್ದಾಗೆ. ಇದರಲ್ಲಿ ಮಷೀನ್ ಲರ್ನಿಂಗ್ ಅಂದ್ರೆ ಯಂತ್ರಗಳು ಕಲಿಯೋದು, ಡೀಪ್ ಲರ್ನಿಂಗ್ ಅಂದ್ರೆ ಮನುಷ್ಯನ ಮೆದುಳಿನ ರೀತಿ ಕಲಿಯೋದು, ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರಾಸೆಸಿಂಗ್ ಅಂದ್ರೆ ಸಿರಿ ಅಥವಾ ಅಲೆಕ್ಸಾ ಥರ ನಮ್ಮ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳೋದು, ಮತ್ತೆ ಕಂಪ್ಯೂಟರ್ ವಿಷನ್ ಅಂದ್ರೆ ಸೆಲ್ಫ್ ಡ್ರೈವಿಂಗ್ ಕಾರುಗಳ ಥರ ದೃಶ್ಯಗಳನ್ನ ಗುರ್ತಿಸೋದು. ಹೀಗೆ ಹಲವಾರು ವಿಭಾಗಗಳಿವೆ. ಇವೆಲ್ಲದರ ಉದ್ದೇಶ ಒಂದೇ, ಬುದ್ಧಿವಂತ ಯಂತ್ರಗಳನ್ನ ನಿರ್ಮಿಸೋದು. ಈ ರೀತಿಯ ಎಐ ಅನ್ನು ನಾವೆಲ್ಲರೂ ಈಗಾಗ್ಲೇ ನೋಡಿರ್ತೀವಿ ಅಥವಾ ಬಳಸಿರ್ತೀವಿ. ಉದಾಹರಣೆಗೆ ಚಾಟ್ ಜಿಪಿಟಿ, ಜೆಮಿನಿ ಅಥವಾ ಇವುಗಳು ನಾವು ಕೇಳೋ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡುವ, ನಮ್ಗೋಸ್ಕರ ಕವಿತೆ ಬರೆಯುವ ಪಾಪ್ಯುಲರ್ ಚಾಟ್ಬಾಟ್ಗಳು.
ಕ್ಲಾಡ್.
ಇವುಗಳನ್ನ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ ಅಥವಾ ಎಲ್ಎಲ್ಎಂ ಅಂತ ಕರೀತಾರೆ. ಇದು ಒಂದು ರೀತಿ ಭಾಷಾ ಮಾಂತ್ರಿಕ ಇದ್ದಾಗೆ. ಇದು ಭಾಷೆಯನ್ನ ಅರ್ಥ ಮಾಡ್ಕೊಳ್ಬಲ್ಲದು, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬಲ್ಲದು. ಅಷ್ಟೇ ಅಲ್ಲ, ಕವಿತೆ, ಕಥೆ, ಇಮೇಲ್ ಹೀಗೆ ಹೊಸದಾಗಿ ಟೆಕ್ಸ್ಟನ್ನೇ ರಚಿಸಬಲ್ಲ ಒಂದು ಪವರ್ಫುಲ್ ಎಐ ಮಾಡೆಲ್.
ಸರಿ, ಈ ಟೆಕ್ನಾಲಜಿ ಕೇವಲ ಕಂಪ್ಯೂಟರ್ ಲ್ಯಾಬ್ನಲ್ಲಿಲ್ಲ, ನಮ್ಮ ದಿನನಿತ್ಯದ ಜೀವನದ ಮೇಲೆ ಇದು ಹೇಗೆ ಪರಿಣಾಮ ಬೀರ್ತಿದೆ ಅನ್ನೋದನ್ನ ಈಗ ನೋಡೋಣ. ಇವತ್ತು ಎಐ ಎಲ್ಲೆಡೆ ಇದೆ. ಆರೋಗ್ಯ, ಕೃಷಿ, ಸರ್ಕಾರದ ಆಡಳಿತ, ಶಿಕ್ಷಣ ಮತ್ತು ಸಾರಿಗೆ, ಹೀಗೆ ಪ್ರತಿಯೊಂದು ಮುಖ್ಯವಾದ ಕ್ಷೇತ್ರದಲ್ಲೂ ಇದರ ಬಳಕೆ ಆಗ್ತಿದೆ. ಇದು ಕೇವಲ ಒಂದು ಟೆಕ್ನಾಲಜಿಯಾಗಿ ಉಳಿದಿಲ್ಲ, ನಮ್ಮ ಬದುಕಿನ ಒಂದು ಭಾಗವೇ ಆಗ್ತಿದೆ.
ಉದಾಹರಣೆಗೆ ಆರೋಗ್ಯ ಕ್ಷೇತ್ರದಲ್ಲಿ ನೋಡಿ. ಕ್ಯಾನ್ಸರ್ನಂತಹ ರೋಗಗಳನ್ನ ವೈದ್ಯರಿಗಿಂತಲೂ ಬೇಗ ಮತ್ತು ನಿಖರವಾಗಿ ಪತ್ತೆ ಹಚ್ಚೋಕೆ ಎಐ ಸಹಾಯ ಮಾಡುತ್ತೆ. ಅದೇ ರೀತಿ ಕೃಷಿ ಕ್ಷೇತ್ರದಲ್ಲಿ ಹವಾಮಾನ ಮತ್ತು ಮಣ್ಣಿನ ಡೇಟಾವನ್ನ ವಿಶ್ಲೇಷಣೆ ಮಾಡಿ ರೈತರಿಗೆ ಒಳ್ಳೆ ಬೆಳೆ ತೆಗೆಯೋಕೆ ಸಹಾಯ ಮಾಡುತ್ತೆ. ಇದರಿಂದ ಆಹಾರದ ಕೊರತೆಯನ್ನು ಕಡಿಮೆ ಮಾಡಬಹುದು.
ಸರ್ಕಾರಿ ಆಡಳಿತದಲ್ಲೂ ಕೂಡ ಎಐ ಒಂದು ದೊಡ್ಡ ಪಾತ್ರ ವಹಿಸ್ತಿದೆ. ದೊಡ್ಡ ದೊಡ್ಡ ಡಾಕ್ಯುಮೆಂಟ್ಗಳ ಸಾರಾಂಶವನ್ನ ಒಂದೇ ನಿಮಿಷದಲ್ಲಿ ರೆಡಿ ಮಾಡೋದು, ಆರ್ಟಿಐ ಅರ್ಜಿಗಳನ್ನ ಆಟೋಮ್ಯಾಟಿಕ್ ಆಗಿ ಹ್ಯಾಂಡಲ್ ಮಾಡೋದು, ಮತ್ತೆ ಸಾರ್ವಜನಿಕರ ದೂರುಗಳಿಗೆ ತಕ್ಷಣ ಉತ್ತರ ಕೊಡೋ ಚಾಟ್ಬಾಟ್ಗಳನ್ನ ಬಳಸೋದು, ಹೀಗೆ ಜನಸೇವೆಯನ್ನ ಹೆಚ್ಚು ವೇಗವಾಗಿ ಮತ್ತು ಪರಿಣಾಮಕಾರಿಯಾಗಿ ಮಾಡ್ತಿದೆ. ಅಂದ್ರೆ ನಮ್ಮ ಸರ್ಕಾರಿ ಕಚೇರಿಗಳು ಇನ್ನಷ್ಟು ಸ್ಮಾರ್ಟ್ ಆಗ್ತಿವೆ.
ಈ ತಂತ್ರಜ್ಞಾನ ಇಷ್ಟೊಂದು ಶಕ್ತಿಯುತವಾಗಿರುವಾಗ ನಾವದನ್ನ ಹೇಗೆ ಬಳಸ್ತೀವಿ ಅನ್ನೋದು ತುಂಬಾನೇ ಮುಖ್ಯ ಆಗತ್ತೆ. ನಮ್ಮ ಮುಂದಿನ ದಾರಿ ಜವಾಬ್ದಾರಿಯಿಂದ ಕೂಡಿರಬೇಕು. ಅದ್ರ ಬಗ್ಗೆ ಈಗ ಸ್ವಲ್ಪ ಮಾತಾಡೋಣ.
ನೋಡಿ, ಎಐ ಅನ್ನೋದು ಒಂದು ಅತ್ಯಂತ ಶಕ್ತಿಶಾಲಿ ಉಪಕರಣ. ಇದು ನಮ್ಮ ಸಮಾಜವನ್ನೇ ಸಂಪೂರ್ಣವಾಗಿ ಬದಲಾಯಿಸೋ ತಾಕತ್ತು ಹೊಂದಿದೆ. ಆದ್ರೆ ನೆನಪಿಡಿ, ಇಂತಹ ದೊಡ್ಡ ಶಕ್ತಿ ಜೊತೆಗೆ ಅದನ್ನ ಬಳಸೋ ಅಷ್ಟೇ ದೊಡ್ಡ ಜವಾಬ್ದಾರಿಯೂ ಬರುತ್ತೆ. ಹಾಗಾದ್ರೆ ಜವಾಬ್ದಾರಿಯುತ ಎಐ ಅಂದ್ರೆ ಏನು? ಅದರಲ್ಲಿ ಮೂರು ಮುಖ್ಯವಾದ ತತ್ವಗಳಿವೆ. ಮೊದಲನೆಯದು ಬಳಕೆದಾರರ ಖಾಸಗಿತನವನ್ನ ಕಾಪಾಡೋದು, ಅಂದ್ರೆ ನಮ್ಮ ಡೇಟಾ ಸೇಫ್ ಆಗಿರ್ಬೇಕು. ಎರಡನೆಯದು, ಅದರ ನಿರ್ಧಾರಗಳಲ್ಲಿ ಯಾವುದೇ ಪಕ್ಷಪಾತ ಇರ್ಬಾರ್ದು, ಅದು ಎಲ್ಲರಿಗೂ ಸಮಾನವಾಗಿರ್ಬೇಕು. ಮೂರನೆಯದು ಪಾರದರ್ಶಕತೆ, ಅಂದ್ರೆ ಅದು ಹೇಗೆ ಒಂದು ನಿರ್ಧಾರಕ್ಕೆ ಬಂತು ಅಂತ ನಮ್ಗೆ ತಿಳಿಯಬೇಕು. ಇವುಗಳನ್ನ ಪಾಲಿಸೋದು ಬಹಳ ಮುಖ್ಯ.
ಹಾಗಾಗಿ ಈ ಸಮೀಕರಣವನ್ನ ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಜವಾಬ್ದಾರಿಯುತ ಎಐ ಅಂದ್ರೆ ಅದು ನ್ಯಾಯಸಮ್ಮತವಾಗಿರ್ಬೇಕು, ಪಾರದರ್ಶಕವಾಗಿರ್ಬೇಕು ಮತ್ತು ಉತ್ತರದಾಯಿತ್ವದಿಂದ ಕೂಡಿರ್ಬೇಕು. ನಾವು ನಿರ್ಮಿಸೋ ಪ್ರತಿಯೊಂದು ಎಐ ಸಿಸ್ಟಮ್ ಕೂಡ ಈ ಮೌಲ್ಯಗಳನ್ನ ಹೊಂದಿರ್ಬೇಕು.
ಇಲ್ಲಿ ನಾವೆಲ್ಲರೂ ಗಮನಿಸಬೇಕಾದ ಒಂದು ಮುಖ್ಯವಾದ ಅಂಶ ಅಂದ್ರೆ ಎಐ ಕೇವಲ ಒಂದು ಟೆಕ್ನಾಲಜಿ ಅಲ್ಲ.
ಬೇಕಾದ ಒಂದು
ಇದು ಇಂಟರ್ನೆಟ್ ಅಥವಾ ಕಂಪ್ಯೂಟರ್ನಂತೆ ಈ ಹೊಸ ಯುಗದ ಒಂದು ಅತ್ಯಗತ್ಯ ಕೌಶಲ್ಯ. ಇದನ್ನ ಕಲಿಯೋದು ಮತ್ತು ಅರ್ಥ ಮಾಡ್ಕೊಳ್ಳೋದು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ತುಂಬಾನೇ ಅವಶ್ಯಕವಾಗಿರಲಿದೆ.
ಹಾಗಾಗಿ ನಮ್ಮ ಮುನ್ನಿರುವ ದಾರಿ ಸ್ಪಷ್ಟವಾಗಿದೆ. ನಾವೆಲ್ಲರೂ ಇದನ್ನು ಕಲಿಯೋಣ, ನಮ್ಮ ಒಳಿತಿಗಾಗಿ ಉಪಯೋಗಿಸೋಣ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಜವಾಬ್ದಾರಿಯುತವಾಗಿ ಈ ತಂತ್ರಜ್ಞಾನದ ಯುಗವನ್ನ ಮುನ್ನಡೆಸೋಣ. ಈ ವಿವರಣೆಯನ್ನ ನೋಡಿದ್ದಕ್ಕಾಗಿ ಧನ್ಯವಾದಗಳು.